ನೋಡಿ, 108 ಹರ್ಬಲ್ಸ್ ಹಾಕಿ ತಯಾರು ಮಾಡೋದು ಆಯಿಲ್ ಇದು.
ಮ್ಯಾಮ್, ಇದು ಕೋಕೋನಟ್ ಆಯಿಲಾ ಅಥವಾ ಏನು?
Coconut oil, olive oil, mustard oil, castor oil, cotton oil ಇಷ್ಟು ಮಿಕ್ಸ್ ಆಗಿರ್ತದೆ. ಜಾಸ್ತಿ ಕ್ವಾಂಟಿಟಿ ಕೋಕೋನಟ್ ಆಯಿಲ್ ಇರ್ತದೆ. ಇಲ್ಲ ಇಲ್ಲ, ಅದೆಲ್ಲ ಇಲ್ಲ ಆಗೈತೆ. ಇಲ್ಲಿ ಗಂಟ ಕಾಯಿಸ್ತೀವಿ.
ಹ್ಞೂ ಹ್ಞೂ
108 ಹರ್ಬಲ್ಸ್ ಹಾಕಿ ಇದು ತಯಾರು ಮಾಡೋದು. ಇದ್ರಲ್ಲಿ ಯಾವುದು ಕೆಮಿಕಲ್ ಮೆಡಿಷನ್ ಏನೂ ಹಾಕಲ್ಲ.
ಓಕೆ.
ಈ ಥರ ಬರ್ತದೆ.
ಹ್ಞೂ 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 ಸೈಡ್ ಎಫೆಕ್ಟ್ ಏನಾದರೂ ಮ್ಯಾಮ್?
ಇದ್ರಲ್ಲಿ ಕಲರ್ ಗಿಲ್ಲರ್ ಏನು ಸೈಡ್ ಎಫೆಕ್ಟ್ ಏನೂ ಆಗಲ್ಲ. ನಿಮಗೆ ಹೇರ್ ಫಾಲ್ ಆಗ್ತಾ ಇದ್ರೆ 20 ದಿನದಲ್ಲಿ ಸ್ಟಾಪ್ ಆಗ್ತದೆ. ರೀಗ್ರೋತ್ ಆಗ್ತದೆ. 45 ಡೇಸಲ್ಲಿ ರೀಗ್ರೋತ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಮಸ್ತೆ ಪ್ರಕಾಶರ. ಹಾಂ, ಅದೇ ಏ ಮನೆಯಲ್ಲ ಮಲಗಿದ್ರೆ ಇಲ್ಲ ಅಂಗಡಿಯಲ್ಲಿ ಮಲಗಿದ್ರಿ? ಹಾಂ, ಹೌದ್ರಿ, ಅದೇ ಬಂದಿಲ್ರಿ ಈಗ.
ವಿಡಿಯೋ ಪ್ರತಿಯೊಬ್ಬರು ಮಾಡ್ತಾರೆ. ಇರ್ತದೆ ಮತ್ತು ಹಸಿದು 60 ಥರ ಇರ್ತದೆ.
ಓಕೆ.
ಇದೆಲ್ಲ ಪೌಡ್ರ್ ಮಾಡಿ ಹಾಕೊಂಡಿರ್ತೀವಿ. ಆ ಥರ ಪೌಡ್ರ್ ಮಾಡಿಕೊಂಡಿರ್ತೀವಿ ನಾವು.
ಹಾಂ,
ಅಲ್ಲ ಐತಲ್ಲ ಆ ಥರ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಹಸಿದು ಅಂದರೆ ಕಾಡಿಂದ ನಾವು ಅದು ಫಿಲ್ ಮಾಡ್ಕೊಂಡು ಅದು ಹಸಿದು ನಾವು ಬೇಯಿಸ್ತೀವಿ.
ಓಕೆ ಓಕೆ
ಎಲ್ಲ ಇದೆ ಅಂಗಡಿಯಲ್ಲಿ.
ಹ್ಞೂ ಹ್ಞೂ ಅದು ಏನೇನು ಬೆನಿಫಿಟ್ ಇದೆ ಹೇಳಿ.
ಹೇರ್ ಫಾಲ್ ಆಗ್ತಾ ಇರೋದು ಕಡಿಮೆ ಆಗ್ತದೆ.
ಹ್ಞೂ
ಮತ್ತು ಈಚಿಂಗ್ ಪ್ರಾಬ್ಲಮ್, ಡ್ಯಾಂಡ್ರಫ್ ಇರೋದು ಅದೆಲ್ಲ ಕಡಿಮೆ ಆಗ್ತದೆ.
ಹ್ಞೂ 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 ಹ್ಞೂ
ಲೆಂತ್ ಮಾಡ್ತದೆ. ಮತ್ತು ಹೇರ್ ಫಾಲ್ ಆಗ್ತಾ ಇರೋದು 20 ದಿನದಲ್ಲಿ ಸ್ಟಾಪ್ ಆಗ್ತದೆ.
ಗ್ರೋತ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ?
45 ಡೇಸಲ್ಲಿ ಗ್ರೋತ್ ಆಗ್ತದೆ.
ಓಕೆ. ಹ್ಞೂ ಹ್ಞೂ ಇಲ್ಲಿ ಬಾಲ್ಡ್ ಇರುತ್ತಲ್ಲ ಅಲ್ಲಿ, ಅದಕ್ಕೆಲ್ಲ?
ಬಾಣ್ಲಿ ಇರ್ತದಲ್ಲ, ಅವ್ರಿಗೆ ಏನು ಮಾಡಬೇಕು? ಇಷ್ಟು ಇವಾಗ ಈ ಜಾಗದಲ್ಲಿ ಹೆಣ್ಮಕ್ಳಿಗೆ ಯಾವಾಗಲೂ ಬಾಣ್ಲಿ ಇರಲ್ಲ. 4 ಸತಿ ಬ್ಲೇಡಿಂದ ತೆಗ್ಸಿ ಚಿಕ್ಕ ಈರುಳ್ಳಿ ರಬ್ ಮಾಡಿಬಿಟ್ಟು ಆಯಿಲ್ ಹಾಕಬೇಕು.
ಓಕೆ.
ಮತ್ತು ಶಾಂಪೂನು ಐತೆ ನಮ್ಮ ಹತ್ರ, ಮತ್ತು ಹೇರ್ ಆಯಿಲು ಐತೆ.
ಎಷ್ಟು ಬೇಕು ಎಣ್ಣೆ?